Audio Jungle.
ನಗರದ ಮಂಥನ ಸಭಾಂಗಣದಲ್ಲಿ ಗಂಗಾವತಿ ಶಾಸಕರಾದ ಗಾಲಿ ಜನಾರ್ಧನ್ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಕೆಡಿಪಿ ದ್ವಿತೀಯ ತ್ರೈಮಾಸಿಕ ಸಭೆ ಜರುಗಿತು.
ನಮಗೆ ಮೇಜರ್ ಆಗಿ ಈಗ ಬಿತ್ತನೆ ಕ್ಷೇತ್ರ ಬರೋದು ಸರ್ ವೆಂಕಟಗಿರಿ ಹೋಬಳಿ ಸರ್. ಅದರಲ್ಲಿ ಮುಖ್ಯವಾಗಿ ಮೆಕ್ಕೆಜೋಳ ಮತ್ತೆ ಸಜ್ಜೆ ಬಿತ್ತನೆ ಹೆಚ್ಚಿಗೆ ಬಿತ್ತನೆ ಆಗಿದೆ ಸರ್. ಅಂದ್ರೆ ರಸಗೊಬ್ಬರ ದಾಸ್ತಾನು ಸರ್ ಮುಖ್ಯವಾಗಿ ಸರ್ ಫಸ್ಟ್ ವೆಂಕಟಗಿರಿ ಹೋಬಳಿಲಿ ಈಗ ಇನ್ನೂರ ಇಪ್ಪತ್ಮೂರು ರೈತ ರೈತರು ಫಲಾನುಭವಿಗಳಾಗಿದ್ದಾರೆ ಸರ್. ಅದರಲ್ಲಿ ಒಟ್ಟು ನಾವು ಐವತ್ತೇಳು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಡಿಬಿಟಿ ಮುಖಾಂತರ ಪಾವತಿ ಮಾಡಿದ್ವಿ ಸರ್. ಅದೇ ರೀತಿ ಎಸ್ ಎಂ ಎಂ ಯೋಜನೆ ಸರ್, ಕೃಷಿ ಯಾಂತ್ರೀಕರಣ ಉಪಾಯ ಅಭಿಯಾನ ಯೋಜನೆಯಲ್ಲಿ sir total last year sir ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಟೋಟಲ್ ಎರಡ್ನೂರ ಅಲ್ವತ್ ನಲವತ್ನಾಲ್ಕು ಫಲಾನುಭವಿಗಳಿಗೆ ಕೃಷಿ ಮತ್ತೆ ಕೃಷಿ ಉಪಕರಣ, ಬಿತ್ತನೆ ಉಪಕರಣ ಮತ್ತು ಅಂತರ್ವಾಸಿ ಉಪಕರಣ, ಪವರ್ ಟಿಲ್ಲರ್ ಇತ್ಯಾದಿ ಉಪಕರಣಗಳಿಗಾಗಿ ಟೋಟಲ್ ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿವರೆಗೂ ಸಹಾಯಧನ ನೀಡಿದ್ದೀವಿ ಸರ್ ಇಲಾಖೆಯಿಂದ. ಅದೇ ರೀತಿ ಸರ್ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ತುಂತುರು ಘಟಕಗಳನ್ನ ನೀಡಿದೀವಿ ಸರ್ ನಾವು. ಅದರಲ್ಲಿ ಟೋಟಲ್ ಗಂಗಾವತಿ ತಾಲೂಕಿಗೆ ಸಂಬಂಧಪಟ್ಟಂಗೆ ಟೋಟಲ್ ಸರ್ ಮುನ್ನೂರ ಎಂಬತ್ತೊಂದು ಘಟಕಗಳನ್ನು ನೀಡಿದೀವಿ ಸರ್. ಮುನ್ನೂರ ಎಂಬತ್ತೊಂದು ಫಲಾನುಭವಿಗಳು ಸರ್ ಟೋಟಲ್. ಅದು ಟೋಟಲ್ ಒಟ್ಟು ಸಹಾಯಧನ ಎಂಬತ್ತು ಲಕ್ಷ ರೂಪಾಯಿ ಸರ್. ಲಾಸ್ಟ್ ಹಿಂಗಾರು ಮತ್ತು ಬೇಸಿಗೆ ಹಂಗಾಮಿನ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಸರ್ ಟೋಟಲ್ ಎರಡ್ ಸಾವಿರದ ಐನೂರ ಹನ್ನೆರಡು ಫಲಾನುಭವಿಗಳು ನೋಂದಾಯಿಸಿಕೊಂಡಿದ್ದಾರೆ ಸರ್. ಅದ್ರದ್ದು ಇನ್ನೂ ಶಾರ್ಟ್ ಫಾಲ್ ಬಂದಿಲ್ಲ ಸರ್, ಈಗ ಬರುತ್ತೆ ಸರ್, ಮತ್ತೆ ಸಮ್ಮರ್ಗೆ ಬರುತ್ತೆ ಸರ್. ಒಂದು ಸಿಕ್ಸ್ ಟು ಏಟ್ ಮಂತ್ಸ್ ಹಿಡಿಯುತ್ತೆ ಸರ್ ಅದು ಬರ್ಲಿಕ್ಕೆ. ಮುಂಗಾರಿದ್ದು ಈಗಾಗಲೇ ಕೊಟ್ಟಿದ್ದೀವಿ ಸರ್ ಬಂದಿರೋದನ್ನ. ಅದರಲ್ಲಿ ಲಾಸ್ಟ್ ಇಯರ್ ಗಂಗಾವತಿ ತಾಲೂಕಿನಲ್ಲಿ ಸರ್ ಟೋಟಲ್ ಇಪ್ಪತ್ಮೂರು ಫಲಾನುಭವಿಗಳಿಗೆ ನಾವು ಸೆಲೆಕ್ಟ್ ಅಲ್ಲಿ ಕೃಷಿ ಭಾಗ್ಯ ಯೋಜನೆಯನ್ನ ಅನುಷ್ಠಾನ ಮಾಡಿದ್ವಿ ಸರ್. ಟೋಟಲ್ ಇಪ್ಪತ್ಮೂರು ಫಲಾನುಭವಿಗಳನ್ನ ಸೆಲೆಕ್ಟ್ ಮಾಡಿದ್ವಿ ಸರ್. ಅದು ಮುಖ್ಯವಾಗಿ ಡ್ರೈಲ್ಯಾಂಡ್ ಏರಿಯಾದಲ್ಲಿ ಗಮನ ಇಟ್ಟು ಕೊಟ್ಟಿದ್ರು ಸರ್. ಹಾಗೆ ವೆಟ್ಲ್ಯಾಂಡ್ ಅಲ್ಲೂ ಮಾಡ್ಕೋಬಹುದು ಅಂತೇಳಿ ಅದು ಪರ್ಮಿಷನ್ ಕೊಟ್ಟಿದ್ರು ಸರ್ ಗೌರ್ಮೆಂಟ್. ಟೋಟಲ್ ಇಪ್ಪತ್ಮೂರು ಫಲಾನುಭವಿಗಳಿಗೆ ಕೊಟ್ಟಿದ್ರು. ಅದೇ ರೀತಿ ಸರ್ ಈ ವರ್ಷ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಸರ್ ನಮ್ಗೆ ವಿವಿಧ ಯೋಜನೆಗಳಲ್ಲಿ ಅಮೌಂಟ್ ರಿಲೀಸ್ ಆಗಿದೆ ಸರ್. ಅದು ವರದಿ ಈಗ ಮಂಡಿಸ್ತೀನಿ ಸರ್. ಕೃಷಿ ಸಂಸ್ಕರಣೆ ಯೋಜನೆ ಅಡಿಯಲ್ಲಿ ಸರ್ ಜನರಲ್ ಅವರಿಗೆ ಎರಡು ಲಕ್ಷ ರೂಪಾಯಿ ಬಂದಿದೆ ಸರ್, ಅದನ್ನ ಖರ್ಚು ಮಾಡಿ. ಜನರಲ್ಗೆ ಇಪ್ಪತ್ಮೂರು ಲಕ್ಷ ರೂಪಾಯಿ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ಮೂರು ಲಕ್ಷ ರೂಪಾಯಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಂದಿದೆ ಸರ್.
One twenty nine sir.
ಮಾಡಿ ಸರ್. ಆದ್ಯತಾ ಬಿ ಪಿ ಎಲ್ ಕಾರ್ಡ್ಗಳು ಐವತ್ತೈದು ಸಾವಿರದ ನಾನ್ನೂರ ಹದಿನಾಲ್ಕು ಇದೆ ಸರ್.
ಏನದ್ರ ವಿಷಯಗಳು
ಕ್ಯಾನ್ಸಲ್.
ಯಾವುದೂ ಆಗಿಲ್ಲ ಗಂಗಾವತಿಯಲ್ಲಿ?
ಬರೀ ಐಡೆಂಟಿಫೈ ಮಾಡಿ, ಏನು ಗೌರ್ಮೆಂಟ್ ಎಂಪ್ಲಾಯೀಸ್ ಅವು ಅವನ್ನ ಫೈಂಡ್ ಔಟ್ ಮಾಡಿ ಹನ್ನೊಂದು ಕೇಸ್ ಕ್ಯಾನ್ಸಲ್ ಮಾಡಿದ್ವಿ. ಆಮೇಲೆ I T P I T P twenty seven ಜನವರಿಯಲ್ಲಿ ಮಾಡಿದ್ವಿ.
ತಾವೆಲ್ಲ ಇನ್ಎಲಿಜಿಬಲ್ ಯಾರಿದ್ದಾರೆ ಅದನ್ನು ಐಡೆಂಟಿಫಿಕೇಶನ್ ಮಾಡಿ ಕ್ಯಾನ್ಸಲ್ ಮಾಡಿರಿ ಅಂತ ಹೇಳಿದ್ವಿ ಸರ್. ಹನ್ನೊಂದು ಕೇಸ್ ಈಗ ಆಲ್ರೆಡಿ ನಾವು ಐಡೆಂಟಿಫಿಕೇಶನ್ ಮಾಡಿ ಕ್ಯಾನ್ಸಲ್ ಮಾಡಿದ್ವಿ.
ಓನ್ಲಿ ಲೆವೆನ್ ಕೇಸಸ್ ಅಷ್ಟೇ?
ಹೌದು ಸರ್.
ಬೇರೆ ಏನು ಅಂದರೆ already existing B P L card ಆಗಿಲ್ಲ.
ತರ್ಟಿ.
ಸಾವಿರದ ಒಂಬೈನೂರ ಒಂದು ಬಿ ಪಿ ಎಲ್ ಕಾರ್ಡ್ಗಳು ಇರ್ತವೆ ಸರ್. ಆಮೇಲೆ ಏಳ್ನೂರ ಎಂಬತ್ತಾರು ಎ ಪಿ ಎಲ್ ಕಾರ್ಡ್ಗಳು ಇರ್ತವೆ. ಒಟ್ಟು ಟೋಟಲ್ ಇಪ್ಪತ್ತೊಂದು ಸಾವಿರದ ತೊಂಬತ್ಮೂರು ಕಾರ್ಡ್ಗಳು ಇರ್ತವೆ ಸರ್. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಮೇ ಎರಡ್ ಸಾವಿರದ ಇಪ್ಪತ್ತರವರೆಗೆ ಪಿ ಎಚ್ ಎಸ್ ಪಡಿತರ ಪ್ರತಿ ಚೀಟಿದಾರ ಸದಸ್ಯರಿಗೆ ಹತ್ತು ಕೆಜಿ ಅಕ್ಕಿಯನ್ನು ಮತ್ತು ಎ ವೈ ಅಂತ್ಯೋದಯ ಮೂರು ಸದಸ್ಯರಿಗಿಂತ ಕಡಿಮೆ ಇರುವ ಪಡಿತರ ಚೀಟಿದಾರರಿಗೆ ಮೂವತ್ತೈದು ಕೆಜಿ ಕೊಡ್ತಾ ಇದ್ದೀವಿ ಸರ್. ಹಾಗೂ ನಾಲ್ಕು ಸದಸ್ಯರಿಗಿಂತ ಹೆಚ್ಚು ಸದಸ್ಯರು ಹೊಂದಿದ್ದಲ್ಲಿ ಎ ವೈ ಪಡಿತರ ಚೀಟಿದಾರರಿಗೆ ಮೂವತ್ತೈದು ಕೆಜಿ ಅಕ್ಕಿಯೊಂದಿಗೆ ಪ್ರತಿ ಸದಸ್ಯರಿಗೆ ಐದು ಹೆಚ್ಚ ಹೆಚ್ಚಾಗಿರುವಂತಹ ಸದಸ್ಯರಿಗೆ ಐದು ಕೆಜಿ ಅಕ್ಕಿಯಂತೆ ವಿತರಣೆ ಮಾಡ್ತಾ ಇದ್ದೀವಿ ಸರ್. ಅಲ್ಲಿಂದ ಜೂನ್ ತಿಂಗಳಲ್ಲಿ ಸರ್, ಜೂನ್ ಎರಡ್ ಸಾವಿರದ ಐ- ಐದು ಇಪ್ಪತ್ತೈದರ ಮಾಹೆಯಲ್ಲಿ ಕೇಂದ್ರ ಅಂತ್ಯೋದಯ ಪಡಿತರ ಚೀಟಿದಾರರಿಗೆ ಪ್ರತಿ ಆ, ಇಪ್ಪತ್ತೊಂದು ಕೆಜಿ ಅಕ್ಕಿ ಮತ್ತು ಹದಿನಾಲ್ಕು ಕೆಜಿ ಜೋಳ ಹಾಗೂ P H B P L ಕಾರ್ಡ್ದಾರರಿಗೆ sir ಮೂರು ಕೆಜಿ ಅಕ್ಕಿ ಮತ್ತು ಎರಡು ಕೆಜಿ ಜೋಳವನ್ನು ಆ, ಬಿಡುಗಡೆ ಆಗಿರ್ತದೆ ಸರ್. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಎರಡು ಕೆಜಿ ಜೋಳ ಮತ್ತು ಎಂಟು ಕೆಜಿ ಅಕ್ಕಿ ವಿತರಿಸಲಾಗುತ್ತದೆ ಸರ್. ರಾಜ್ಯ ಸರ್ಕಾರ ಕಾರ್ಡ್ಗಳಿಗೆ ಹತ್ತು ಕೆಜಿ ಅಕ್ಕಿಯನ್ನು ವಿತರಿಸಲಾಗುತ್ತಿದೆ ಸರ್. ಆಹಾರ ಖಾತರಿ ಯೋಜನೆಯಡಿಯಲ್ಲಿ ನ್ಯಾಯಬೆಲೆ ಅಂಗಡಿಯ ಪ್ರತಿ ಮಾಹೆ ಪಡಿತರ ಎತ್ತುವಳಿ ಆದಾಗಿನಿಂದ ತಿಂಗಳ ಕೊನೆಯವರೆಗೆ ಕಡ್ಡಾಯವಾಗಿ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೂ ಆಹಾರ ಆ, ನಾಲ್ಕು ಎಂಟು ಹನ್ನೆರಡು ಗಂಟೆವರೆಗೂ ಹಾಗೂ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಪಡಿತರ ಆಹಾರ ಆಹಾರ ಧಾನ್ಯವನ್ನು ವಿತರಣೆ ಮಾಡಲಾಗುತ್ತಿದೆ ಸರ್. ಪಡಿತರ.
ಇಲ್ಲಿವರೆಗೆ ಒಂಬೈನೂರ ಐವತ್ತೆಂಟಾಗಿದೆ ಸರ್. ಆಮೇಲೆ ನುಂಗುವ ಮಾತ್ರೆಗಳು ಸಾವಿರದ ಇಪ್ಪತ್ತೊಂದು ಈ ತಿಂಗಳಲ್ಲಿ, ಇಲ್ಲಿವರೆಗೆ ಎರಡು ಸಾವಿರದ ಎಂಟುನೂರ ಎಂಬತ್ತ್ಮೂರು. ನಿರೋಧ ಬಳಕೆದಾರರು ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು, ಇದುವರೆಗೆ ಏಳು ಸಾವಿರದ ಎಂಟುನೂರ ಅರವತ್ತೆರಡು ಸರ್. ನೆಕ್ಸ್ಟ್ ಲಸಿಕಾ ಕಾರ್ಯಕ್ರಮದ ಬಂದಾಗ ಬಿ ಸಿ ಜಿ ಲಸಿಕೆ ಇಲ್ಲಿವರೆಗೆ ಸಾವಿರದ ಒಂದೂರ ಮೂವತ್ತೈದು ಮಕ್ಕಳಿಗೆ ಆಗಿದೆ ಸರ್. ಪೆಂಟಾವ್ಯಾಲೆಂಟ್ ತ್ರೀ ಸಾವಿರದ ಒಂದೂರ ಐವತ್ತೆರಡು ಆಗಿದೆ ಸರ್. ದಡಾರ ಸಾವಿರದ ಒಂದೂರ ಎಪ್ಪತ್ತೊಂಬತ್ತಾಗಿದೆ ಸರ್. ಅದೇ ಥರ ಬೂಸ್ಟರ್ ಡೋಸು ಸಾವಿರದ ಒಂದೂರ ಹದಿನೇಳು ಆಗಿದೆ ಸರ್. ಡಿ ಪಿ ಟಿ ಬಂದ್ಬಿಟ್ಟು ಐನೂರ ಹದಿಮೂರು ಮಕ್ಕಳಿಗೆ ಆಗಿದ್ದಾವೆ ಸರ್. ಅದೇ ಹತ್ತು ವರ್ಷ ಟಿ ಡಿ ಎರಡುನೂರ ತೊಂಬತ್ತಾರು, ಟಿ ಡಿ ಹದಿನಾರು ವರ್ಷ ಎರಡುನೂರ ಅರವತ್ತಾರು, ಗರ್ಭಿಣಿಯರಿಗೆ ಟಿ ಡಿ ಇಂಜೆಕ್ಷನ್ ಕೊಟ್ಟಿದ್ದು ಸಾವಿರದ ನಲವತ್ತು ಸರ್.
ಅದೇ ರೀತಿ ತಾಯಿ ಮತ್ತು ಮಕ್ಕಳ ಆರೋಗ್ಯ ಕಾರ್ಯಕ್ರಮದಲ್ಲಿ ಆ, ಗರ್ಭಿಣಿಯರ ದಾಖಲ ದಾಖಲಾತಿ ಇಲ್ಲಿ ಈ ತಿಂಗಳಲ್ಲಿ ಮುನ್ನೂರ ಎಪ್ಪತ್ತಾರಾಗಿದೆ ಸರ್. ಇಲ್ಲಿವರೆಗೆ ಸಾವಿರದ ಅರವತ್ತು. ಹೆರಿಗೆಗಳು ಆ, ಮುನ್ನೂರ ಒಂಬತ್ತಾಗಿದೆ ಸರ್. ಇಲ್ಲಿವರೆಗೆ ಒಂಬೈನೂರ ನಲವತ್ತು. ಇದರಲ್ಲಿ ಹೆರಿಗೆಗಳಲ್ಲಿ ಸಜೀವ ಜನನ ಆ, ಮುನ್ನೂರ ನಾಲ್ಕಾಗಿದೆ ಸರ್. ಇಲ್ಲಿವರೆಗೆ ಒಂಬೈನೂರ ನಲವತ್ತೆರಡು. ನಿರ್ಜೀವ ಜನನ I U D ಮತ್ತು ಸ್ಟಿಲ್ ಬರ್ತ್ ಐದು, ಇಲ್ಲಿವರೆಗೆ ಹದಿನಾರು. ಯಾವುದೇ ತಾಯಿಂದ ಮರಣ ಈ ತಿಂಗಳಲ್ಲಿ ಆಗಿಲ್ಲ ಸರ್. ಶಿಶು ಮರಣ ಎಂಟು, ಇಲ್ಲಿವರೆಗೆ ಆ, ಶಿ- ಶಿಶು ಮರಣ ಎಂಟಾಗಿದೆ ಇಲ್ಲಿವರೆಗೆ.
ಅಮೌಂಟ್ ಎಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದೆ ಕೆ ಕೆ ಆರ್ ಡಿ ಬಿಗೆ.
ಹಾಂ ಸರ್.
ಆ road complete four lane up to Sainagar ತನಕ ಮಾಡಲಿಕ್ಕೆ ಅದ್ರ ತೊಂದರೆ ಇಲ್ಲ.
ಹಾಂ sir. ಅಲ್ಲಿಂದ ಇಲ್ಲಿಗೆ ಸರ್.
ನಾನು ಹೇಳ್ತಾ ಇರೋ ಅದು ತೊಂದರೆ ಇಲ್ಲ.
ಹೌದು ಸರ್.
ಉಳಿದಿದ್ದ ರಸ್ತೆಗಳು ನಾನು ಹೇಳ್ತಾ ಇರೋದು ಕೊಟ್ಟಿದ್ದಾರೆ. ಆ ಇಪ್ಪತ್ತೈದು ಕೋಟಿ ನಾನು ಕಡಿಬಾಗಿಲಿಂದ ಮತ್ತೆ ನಮ್ಮ ಆ, ಅಂಜನಾದ್ರಿ ತಿಮ್ಲಾಪುರ ತನಕ ವಿತ್ ಬೈಪಾಸ್ ರೋಡ್ ಇಪ್ಪತ್ತೈದು ಕೋಟಿ ಹೇಳ್ತಾ ಇದ್ದೀನಿ.
ಹೌದು ಸರ್.
ಇನ್ನೊಂದು ಹನ್ನೆರಡುವರೆ ಕೋಟಿ ಅದು ಗ್ರಾಮೀಣ ಭಾಗದ ರಸ್ತೆಗಳಿಗೆ ಹನ್ನೆರಡುವರೆ ಕೋಟಿ. ಇನ್ನು ಹನ್ನೆರಡುವರೆ ಕೋಟಿ ನನ್ನ ಆಯ್ಕೆ ಮೇಲೆ ಆಗುತ್ತೆ, ಆಯ್ತಾ?
Yes sir.
ಆ ಹನ್ನೆರಡುವರೆ ಕೋಟಿ ಟೋಟಲ್ ಗಂಗಾವತಿ ಸಿಟಿಗೆ ಕೊಟ್ಬಿಡ್ತೀನಿ.
ಸರಿ ಸರ್.
ಆಯ್ತಾ? ಇವಾಗ ನೀವು ಐದು ಕೋಟಿ ಕೇಳಿದಿರಲ್ಲ, ಆ ಹನ್ನೆರಡುವರೆ ಕೋಟಿ ಕೊಡ್ತೀನಿ.
ಹ್ಞೂ
ಆ, ಸ್ವಲ್ಪ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ನನಗೆ ನಾಲೆಜ್ ಕೊಡ್ತೀನಿ.
ಸರ್, ಹನ್ನೆರಡುವರೆ ಕೋಟಿಗೆ ಈಗ ಅಲೋಕೇಟ್ ಆಗಿದ್ದಾನೆ ವಿಶ್ವನಾಥ್ ಅಮೌಂಟು?
ಆಗಿದೆ.
ಈಗ ನಾವು ಆಕ್ಷನ್ ಪ್ಲಾನ್ ಸಬ್ಮಿಟ್ ಮಾಡ್ಬೋದಾ?
ಇಲ್ಲ ಸರ್, ಗೈಡ್ ಗೈಡ್ಲೈನ್ಸ್ ಇದೆ ಸರ್. ಡಿ ಸಿ ಅವರ ಕಮಿಟಿ ಚೇರ್ಮನ್ ಅಂತ ಮಾಡ್ಬೋದು.
ಅದೇ ಈಗ ನಾವು ಶಾಸಕರಿಗೆ ಕೊಡ್ಬೇಕಾ ಇಲ್ಲ ಶಾ
ಸೊ ಹಾಗಾಗಿ ಆ ಹನ್ನೆರಡುವರೆ ಕೋಟಿ ನಾನು ಮುನ್ಸಿಪಾಲ್ಟಿಗೆ ನಾನು ಇಟ್ಕೊಂಡ್ಬಿಡ್ತೀನಿ.
ಸರಿ ಸರ್.
ಆ ಹನ್ನೆರಡುವರೆ ಕೋಟಿಗೆ ನೀವು ಎಂಟೈರ್ ಸಿಟಿ ರಸ್ತೆಗಳು ಎಲ್ಲಿ ಯಾವುದು ಪೆಂಡಿಂಗ್ ಇಲ್ದಂಗೆ ರೀಕಾರ್ಪೆಟಿಂಗ್ ಮಾಡಿಸೋದಕ್ಕೆ ಐದು ಕೋಟಿ ಸಾಕಂತ ಹೇಳಿದ್ದೀನಿ ಹದಿನಾರು ರಸ್ತೆಗಳಿಗೆ.
ಸರಿ ಸರ್. ಹಾಂ ಸರ್.
ಇನ್ನ ಏಳುವರೆ ಕೋಟಿನಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಲಿಕ್ಕೆ ಏನು ಅವಕಾಶ ಇದೆಯೋ ಪ್ಲಾನ್ ಟೋಟಲ್.
ಸರ್, ಇದು ಈ ರಸ್ತೆ ಹೆಂಗೆ ಮಾಡೋಣ ಸರ್? ಈ ಕೃಷ್ಣದೇವರಾಯ ಸರ್ಕಲ್ ಟು ಸಾಯಿ ಸಾಯಿಬಾಬಾ ಟೆಂಪಲ್ವರೆಗೂ ಇದು sixty feet road sir actually. ಈಗ ಅಲ್ಲಿ ಸ ಇದು ಇದೆಯಲ್ಲ ಸರ್, ಸೇವಾಲಾಲ್ ಸರ್ಕಲಲ್ಲಿ ಏನಾಗಿದೆ, thirty feet twenty thirty feet ಆಗಿಬಿಟ್ಟಿದೆ ಸರ್. ಈಗ ರೀಕಾರ್ಪೆಟಿಂಗ್ ಮಾಡಿದ್ರೆ ಇದ್ದದ ರೋಡ್ನೇ ಅದ್ರ ಮೇಲೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಸರ್. ಈಗ ವೈಡನಿಂಗ್ ಮಾಡಿ ಮಾಡ್ಬೇಕಂದ್ರೆ ಆರು ಕೋಟಿ ರೂಪಾಯಿ ಬೇಕು ಸರ್ ಅದಕ್ಕೆ.
ಇಲ್ಲ, ನಾನು ಹೇಳ್ತಾ ಇರೋದು ಅದೇನಾದರೂ ಕುಣಿಗಳು ಅವು ಇವು ಇದ್ರೆ ಟೆಂಪರರಿ ಅದನ್ನು ಮಾತ್ರ ಕ್ಲೋಸ್ ಮಾಡೋಣ. ನಾನು ಹೇಳ್ತಾ ಇರೋದು ಇವಾಗ ಅದಕ್ಕೆ ನಾವು K K R D B ಸಂಸ್ಥೆ ತಗೊಂಡು ಬರ್ತಾ ಇದ್ದೀವಿ.
ಹಾಂ ಸರ್. ಸರಿ ಸರ್, ಅದೇ ಅದಕ್ಕೆ ರೀಕಾರ್ಪೆಟಿಂಗ್ ಮಾಡ್ಕೊಂಬಿಡೋಣ ಸರ್.
ಹಾ, ಅಷ್ಟು ಮಾತ್ರ ಮಾಡೋಣ.
ಸ್ವಲ್ಪ ಸಿಂಪಲ್ ಆಗಿ ಏನು ಆ ಕಡೆ ಇದೆ
ಸಿಂಪಲ್ ಆಗಿ ಆ ಕುಣಿಗಳಲ್ಲಿ ಜನ ಬಿದ್ದಿದ್ದಂಗೆ ಅದೇನಿದೆ ಅದು
ಸೈಡಿಗೆ ಸ್ವಲ್ಪ ಇದು ಮಾಡಿಕೊಂಡು.
ಮಾಡೋಣ. ನಾಲ್ಕು ಆ ಕರಡಿ ಧಾಮಗಳು ಸ್ಯಾಂಕ್ಷನ್ ಆಗಿ ಬಂದಿದೆ.
ಹೌದು ಸರ್. ಇಲ್ಲ ಸರ್, ನಾಲ್ಕು ಬ್ಲಾಕ್
ಅದು ಹತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ತಾವು ಪ್ಲಾನಿಂಗ್ ಎಲ್ಲ ಮಾಡಿ ಕಳಿಸಿದ್ದೀರಿ, ಹೌದಾ?
ಅನುದಾನ. ಹೌದು ಸರ್, ಹೌದು ಸರ್. ಅದು ಹತ್ತೊಂಬತ್ತು ಕೋಟಿ, ಅದು ಹತ್ತು ವರ್ಷದ ಪ್ಲಾನಿಂಗಿಗೆ ಅಂತೇಳಿ ಕಳಿಸಿರೋದು ಸರ್.
ಹೌದು.
ಆಕ್ಚುಲಿ ತಪ್ಪು ಮಾಹಿತಿ ಏನು ರವಾನೆ ಆಗಿದೆ ಅಂದ್ರೆ ಸರ್, ಅದು ಹತ್ತೊಂಬತ್ತು ಕೋಟಿ ಒಂದೇ ಸಲ ಬರ್ತದೆ ಅಂತ ಅಲ್ಲ ಸರ್.
ಓಕೆ.
ಅದು ಕಳಿಸಿರೋದು ಹತ್ತು ವರ್ಷ planning sir, ten years planning ಅಲ್ಲಿ ಕಳಿಸಿರೋದು.
ಅದೇ ಇವಾಗ ನನಗೊಂದು ವಿಷಯ ಹೇಳಿ ನೀವು. ಬ್ಲಾಕ್ಗಳಿಗೆ ಕಂಪ್ಲೀಟ್ ಫೆನ್ಸಿಂಗ್ ಮಾಡುವಂಥದ್ದು
ಇಲ್ಲ ಸರ್, ಇನ್ನೂ ಆ ಕಾಮಗಾರಿ.
ಆಗಿಲ್ಲ. ನಾನು ಹೇಳ್ತಾ ಇರೋದು ಏನೇನು ಕೈಗೆತ್ಕೊಳ್ಬೋದು ಅನ್ನೋಂಥದ್ದು, ಆಯ್ತಾ?
ಹಾಂ ಸರ್, ಹಾಂ.
ಅದಕ್ಕೆ ಈ ಹಿಂದೆ ಅವರು ಮಾರ್ಕಂಡೇ ಇಲ್ಲ.
ಹೌದು
ಇವಾಗ ಅವ್ರು ಬಳ್ಳಾರಿ ಡಿ ಸಿ ಎಫ್ ಆಗಿದ್ದಾರೆ.
ಹೌದು
ಅವರು ಹೇಳಿರುವಂಥದ್ದು ಏನಂತಂದ್ರೆ, ಆ ನಾಲ್ಕು ಬ್ಲಾಕ್ಗಳಿಗೆ ಸರ್ಕಾರದ ಕಡೆಯಿಂದ ಹಣ ಇದ್ದು ಅವ್ರು ಕೊಟ್ಟರೆ ಪರವಾಗಿಲ್ಲ, ಇಲ್ಲ ಅಂತಂದ್ರೆ ನಾಲ್ಕು ಬ್ಲಾಕ್ಗಳಿಗೆ ನಾಲ್ಕು ಖಾಸಗಿ ವ್ಯಕ್ತಿಗಳು, ಉದಾಹರಣೆಗೆ ನಾನೇ ಆಗಿರ್ಬೋದು, ಯಾರಾದರೂ ಕೂಡ, ಒಂದೊಂದು ಬ್ಲಾಕ್ಗೆ ಏನು ಖರ್ಚಾಗುತ್ತೆ ನಾವು ಅಮೌಂಟು, ಅಷ್ಟು ಅಮೌಂಟನ್ನು ನಾವು ಕೊಟ್ಟರೆ ಅವ್ರ ಹೆಸರಿಗೆ ನಾವು ಇವಾಗ ಉದಾಹರಣೆಗೆ ಇವಾಗ ಒಂದು ಯಾವುದಾದ್ರೂ ಇವಾಗ ಇನ್ಫೋಸಿಸ್ ಅವರು ಒಂದು ಬ್ಲ್ಯಾಕ್ ಅಮೌಂಟ್ ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳಿ, ಎರಡು ಎರಡೂವರೆ ಕೋಟಿನೋ ಮೂರು ಕೋಟಿ ಎಷ್ಟಾಗುತ್ತೆ ಅಷ್ಟು.
ಹೌದು ಹಾಂ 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 ಎಸ್ ಹಾಂ ಎಸ್ ಎಸ್ ಎಸ್
ಅಂದರೆ ಹತ್ತೊಂಬತ್ತು ಕೋಟಿ ಡಿವೈಡೆಡ್ ಬೈ ನಾಲ್ಕು ಮಾಡಿ ನಾವು ಆ, ತಲಾ ಒಂದು ಐದೈದು ಕೋಟಿ ಅಮೌಂಟ್ ಕೊಟ್ಟರೆ ಈಚ್ ಬ್ಲಾಕ್ ಅವ್ರ ಹೆಸರೇ ಇಡ್ಬೋದು ನಾವು ಅಂತ ಹೇಳಿ ಹೇಳಿದ್ದಾರೆ.
ಎಸ್ ಅದು ಮೇಲಿನ ಅಧಿಕಾರಿಗಳಲ್ಲಿ ಮಾತಾಡ್ಬೇಕಾಗುತ್ತೆ ಯಾಕೆಂದ್ರೆ ಸರ್, ಅದು ಕನ್ಸರ್ವೇಷನ್ ರಿಸರ್ವ್ ಇರೋದ್ರಿಂದ ಸರ್, ನಮ್ಮಲ್ಲಿ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ಅಂತ ಸರ್, ಅಂದ್ರೆ P C C F wild life ಅಂತ ಇದ್ದಾರೆ
ಅಲ್ಲಿ ಪಿ ಸಿ ಸಿ ಎಫ್ ಲೆವೆಲಲ್ಲಿ ಮಾಡ್ಬೇಕಾಯ್ತು ಸರ್.
ಇಲ್ಲ, ಕಾನೂನಲ್ಲಿ ಇದು ಇದೆ ಅಂತೇಳಿ ನನ್ಗೆ ಅವ್ರು ಹೇಳಿದ್ರು.
ಸರ್. ಹೌದು. ಹಾಂ, ಹೌದು ಸರ್, ಬಟ್ ಅದ್ರ ಆಗ್ಬೇಕಾಗುತ್ತೆ ಸರ್.
ಅದೇ ತಗೋಬೇಕು.
ಹೌದು ಸರ್.
ತಗೊಂಡ್ರೆ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ಬೋದಾ ನಾವು?
ಹಾಂ, ಹೌದು ಸರ್, ಹೌದು, ಮಾಡ್ಬೋದು ಸರ್.
ಹೇಗಾಗಿದೆ ಅಂದ್ರೆ ಸರ್,
ಇವಾಗ ಅವ್ರು ಮಾರ್ಕಂಡೇಯ ಪ್ಲೇಸಲ್ಲಿ ಯಾರು ಬಂದಿದ್ದಾರೆ?
ಸರ್, ಈಗ ಮುಲ್ಲಾ ಸರ್ ಅಂತ ಇದ್ದಾರೆ ಸರ್, ಎ ಎಚ್ ಮುಲ್ಲಾ ಅಂತ ಸರ್. ಹೌದು ಸರ್, ಅವ್ರು ಎ ಸಿ ಎಫ್ ಇದ್ದಾರೆ ಸರ್. ಆಮೇಲೆ ಡಿ ಎಫ್ ಒ ಈಗ ವಿಜಯನಗರದವ್ರಿಗೆ ಚಾರ್ಜ್ ಕೊಟ್ಟಿದ್ದಾರೆ ಟ್ರಾನ್ಸ್ಫರ್ ಆಗಿದೆ.
ಮೇಡಮ್ ಟ್ರಾನ್ಸ್ಫರ್ ಆಗಿದೆ.
ಈಗ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಸರ್, ಚಿರತೆ ಮತ್ತು ಕರಡಿ ಅವನ ಇಲ್ಲಿ ಹಿಡಿದು ಅಂದ್ರೆ ನಾವು ಮಿನಿಮಮ್ ಸರ್ ನಾವು ದಾಂಡೇಲಿ ಹೋಗ್ಬಿಡ್ಬೇಕು ಸರ್.
ಈಗ ದಾಂಡೇಲಿ ತೋಡ ಇದು ಮಾಡ್ತಾ ಇರೋದಕ್ಕೆ ಈಗ ಬಂಡೀಪುರ, ನಾಗರಹೊಳೆ ಸೈಡಿಗೆ ತಗೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಸರ್. ಅವ್ರು ಏನ್ ಮಾಡ್ತಾರೆ ಸರ್, ಅಂಜುನೇಪ್ಪ ಹಾ ಸರ್, ಸಿಕ್ಕಾಪಟ್ಟೆ ಸರ್.
ಹೌದು
ಏನಾಗ್ತದೆ ಸರ್, ಇಲ್ಲಿ ನಮ್ಮಲ್ಲಿ ಹೆಚ್ಚಾಗ್ತಾರೆ ಅಂತ ಹೇಳಿ ಅಲ್ಲಿ ಜನ ಲೋಕಲ್ ಜನ ನಮ್ಗೆ ಬಿಡಕ್ ಬಿಡಲ್ಲ ಸರ್. ರಾತ್ರಿ ಒಂದು ಗಂಟೆ ಎರಡು ಗಂಟೆ ಎಲ್ಲ ಹೋಗಿ ಬಿಟ್ಟು ಬರ್ತೀವಿ ಸರ್. ಸ್ವಲ್ಪ ತಾವು ಎಲ್ಲೇ ಆದ್ರೂ ಸರ್, ನಮ್ಗೆ ಇಲ್ಲಿ wild life zone wild life zone ನಮ್ಗೆ ಡಿಕ್ಲೇರ್ ಮಾಡಿದ್ರೆ ಇನ್ನೂ ಬಹಳ ಚಲೋ ಸರ್.
ಡಿಕ್ಲೇರ್ ಮಾಡೋ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆಯಾ?
ರಾಜ್ಯ ಸರ್ಕಾರಕ್ಕಿದೆ ಸರ್, ಇದೆ ಸರ್.
ಇದೇನಾ?
ಒಂದೇ ಜೀವಿ ವಲಯ ಸರ್.
ಅದು ಮಾಡೋದ್ರಿಂದ ಲಾಭ ಏನು?
ಅದು ಮಾಡೋದ್ರಿಂದ ಏನು ಸರ್, ರೆಸ್ಟ್ರಿಕ್ಷನ್ಸ್ ಆಫ್ ಎಲ್ಲ ರೆಸ್ಟ್ರಿಕ್ಷನ್ಸ್ ಆಗ್ಬಿಡ್ತಾವೆ ಸರ್ ನಮ್ಮಲ್ಲಿ ಸರ್.
ಸರ್, ಈಗ ಪ್ರಾಣಿಗಳು ಕಂಟ್ರೋಲ್ ಮಾಡ್ಲಿಕ್ಕೆ ಅದು ಎಲ್ಲಿ ಬೇಕಾದ್ರೂ ಹೋಗುತ್ತೆ.
ಹೌದು ಹೌದು.
ಅದಕ್ಕೆ ಅದರದೇ ಆದಂತ ಒಂದು ಜಾಗಕ್ಕೆ ಒಂದು ಪ್ರಾಣಿಗೆ ಇಷ್ಟು ಕಿಲೋಮೀಟರ್ ಹ್ಯಾಬಿಟೇಟ್ ಅಂತ ಹೇಳ್ತೀವಿ ಸರ್. ಅಷ್ಟು ಮಿನಿಮಮ್ ಹ್ಯಾಬಿಟೇಟ್ ಇಟ್ರೇನೆ ಅದಕ್ಕೆ ಫ್ರೀಲಿ ಮೂವ್ಮೆಂಟ್ ಆಗಕ್ಕಾಗುತ್ತೆ ಸರ್. ಒಂದೇ ಜಾಗದಲ್ಲಿ ನಾವು ಅದನ್ನ ಬಂದಿ ಮಾಡಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಝೂ ಆದ್ರೆ ನಾವು ಅದ್ರದ್ದು ಸ್ಪೇಸ್ಗೆ ಕಂಜೆಸ್ಟೆಡ್ ಆಗಿ ನಾವು ಮಾಡ್ಬೋದು ಸರ್.
ಮಾಡ್ಬೋದು.
ಬಟ್ ಆದ್ರೆ ಇದು ಹೊರಗಡೆ ಪ್ರದೇಶ ಆಗಿರೋದ್ರಿಂದ ಅದನ್ನ ಮೂವ್ಮೆಂಟ್ ಮಾಡ್ಲಿಕ್ಕೆ ಆಗ್ಲೇಬೇಕಾಗುತ್ತೆ. ಅದಕ್ಕೆ ಅದನ್ನ ನೋಡ್ಕೊಂಡ್ಬಿಟ್ಟು ಮಿನಿಮಮ್ ಎಕೋ ಸೆನ್ಸಿಟಿವ್ ಝೋನ್ ಅಂತ ಹೇಳ್ಬಿಟ್ಟು ಮಾಡ್ತೀವಿ ಸರ್. If in case ನಾವು ಅದು ಮಾಡ್ಲಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಮ್ಮ ಬೌಂಡ್ರಿ ಏನಿದೆ ಅದು ಹತ್ತು ಕಿಲೋಮೀಟರ್ಗೆ ಅದು ಫಿಕ್ಸ್ ಆಗ್ಬಿಡುತ್ತೆ ಸರ್. ನಾವು ಮಾಡಿದಷ್ಟು ಅದು ಬಹಳ ಒಳ್ಳೆಯದು
ಈ ವೈಲ್ಡ್ ಲೈಫ್ ಝೋನ್
ಸಿ ಎಮ್ಗೆ ಒಂದು ಕಾಪಿ ಹಾಕಿ.
ವನ್ಯಜೀವಿ ವಲಯ ಡಿಕ್ಲೇರ್ ಆಗೋದು
ಕಾರಣಕ್ಕೆ ಅದನ್ನ ನೀವು ಅನೌನ್ಸ್ ಮಾಡಬೇಕಂತ ಸಬ್ಜೆಕ್ಟ್ ರೆಡಿ ಮಾಡಿಕೊಟ್ರೆ.
ಹಾಂ ಸರ್. ಸರ್, ಮತ್ತೆ ಬೀಳಿಗೆಯಲ್ಲಿ ಮಾಡಿದ್ದು ಹಾಗೆ ಸರ್. ಬೀಳಿಗೆಯಲ್ಲಿ ಸರ್ ಯಾವುದೇ ಆ, ಈಗ ಮ್ಯಾನ್ ಮ್ಯಾನ್ ಅನಿಮಲ್ ಆಯ್ತು ಸರ್, ಅಥವಾ ಕ್ರಾಪ್ ಡ್ಯಾಮೇಜ್ ಆಯ್ತು ಅಂತ ಸರ್, ಆಗಿಂದಲೇ ತಕ್ಷಣನೇ ನಮ್ಗೆ ಅಮೌಂಟ್ ಬರುತ್ತೆ ಸರ್, ರಿಲೀಸ್ ಆಗುತ್ತೆ ಸರ್. ಇಲ್ಲಿ ಲೋಕಲ್ ಮತ್ತೆ ಅದು ಅದು wild life act and rules ಮತ್ತೆ ಅಪ್ಲೈ ಆಗುತ್ತೆ ಸರ್. ಆ ಕಾರಣಕ್ಕಾಗಿ ದಯವಿಟ್ಟು ಅದೊಂದು ಮಾಡಿದ್ರೆ ಭಾಳ ಇದೆ. Okay sir, okay sir, thank you.
ಇದೆ ಸರ್. ಹಾಗೆ ನಮ್ದ್ರಲ್ಲಿ ಸಾವಿರದ ಐನೂರ ನಾಲ್ಕು ಸಾವಿರದ ಐನೂರ ಐದು ಹೆಕ್ಟರ್ ಪ್ರದೇಶ ನಮ್ದು ಡೀಮ್ಡ್ ಅರಣ್ಯ ಅಂತ ಇದೆ ಸರ್.
ಹೌದು.
ಉಳಿದಂತ ಪ್ರದೇಶದಲ್ಲಿ ಆ, ಕಂದಾಯ ಜಾಗ ಅಂತ.
ನಾನೇನಂದ್ರೆ ನಿಮಗೆ ರಸ್ತೆ ಅವ್ರ ಕಡೆಯಿಂದ ಒಂದು ಲೆಟರ್ ತಗೊಂಡ್ಬಿಟ್ಟು
ಸರ್, ಅಂದ್ರೆ ಅವರು ಒಂದು ನಕಾಶೆಯಲ್ಲಿ ತೋರಿಸ್ಬೇಕಾಗ್ತದೆ ಸರ್. ಅದು ನಕಾಶೆಯಲ್ಲಿ ತೋರಿಸಿದ್ರೆ.
ನಕಾಶೆ ಮಾಡ್ಕೊಡ್ತೀವಿ ಸರ್.
ನಕಾಶೆ ಮಾಡಿ ಆ, ಅವ್ರಿಗೊಂದು ಲೆಟರ್ ಕೊಡಿ.
ಹೌದು ಸರ್, ಕೊಡ್ತೀವಿ ಸರ್. ನಕಾಶೆ ಮಾಡಿ, ಸರ್ವೆ ಬಿಟ್ಟು ನಕಾಶೆ ಮಾಡಿ.
Yes sir, okay okay.
okay.
Gangavathi ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಾವು ಆರು ಕಿಲೋಮೀಟರ್ ರಸ್ತೆ ಬದಿ ನಡೆಸೋಕನ್ನ ತಗೊಂಡಿದ್ದೀವಿ ಸರ್. ಅದರಲ್ಲಿ ಮೂರು ಕಿಲೋಮೀಟರ್ ಇಂದರ್ಗಿಯಿಂದ ಇಂದರ್ಗಿ ಕ್ರಾಸ್ವರೆಗೂ ಮಾಡಿದ್ದೀವಿ. ಈಗ ಮಳೆ ಇಲ್ದಲೇ ಇರೋ ಕಾರಣದಿಂದ ಇನ್ನೂ ಮೂರು ಕಿಲೋಮೀಟರ್ ರಸ್ತೆ ಬದಿನ ನಾವು ಮಾಡ್ಲಿಕ್ಕಾಗಿಲ್ಲ ಸರ್. ಮುಂದಿನ ದಿನಗಳಲ್ಲಿ ನಾವು ಅದನ್ನು ಕೈಗೊಳ್ತೇವೆ. ಹಾಗೆ ಇನ್ನು ಒಣಬಳ್ಳಾರಿ, ಹಿರೇಸೂಳಿಕೆರೆ ಮತ್ತು ಇಂದರ್ಗಿಯಲ್ಲಿ ಸರ್, ಮೇಜರ್ಲಿ ಇವಾಗ ಕರಡಿಗಳ ಕಾಟ ಎಷ್ಟಿದೆ ಅಂತಂದ್ರೆ ನಮಗೆ ಪ್ರತಿದಿನ ಅದರದ್ದು ಪರಿಹಾರ ಧನಕ್ಕಾಗಿ ಅರ್ಜಿಗಳು ಬರ್ತಾನೆ ಇದೆ ಸರ್. ನಾನು ಈ ಸಭೆ ಮುಂದೆ ಕೇಳ್ಕೊಳ್ಳೋದೇನು ಅಂದ್ರೆ ಸರ್, ಆಕ್ಚುಲಿ ರೈತರಿಗೆ ಅಂದ್ರೆ ಅರಣ್ಯದ ಗಡಿ ಭಾಗದಿಂದ ಐದು ಕಿಲೋಮೀಟರ್ ಹೊರಗಡೆ ದೂರ ಇರುವಂತ ರೈತರುಗಳಿಗೆ ಒಂದು ಇದಿದೆ ಸರ್, ಪರಿಹಾರ ಇದೆ. ಅಂದ್ರೆ ಸಬ್ಸಿಡಿ ರೇಟಲ್ಲಿ ನಾವು ಸೋಲಾರ್ ಫೆನ್ಸಿಂಗ್ ಅನ್ನೋದನ್ನ ಮಾಡ್ಕೊಡ್ತೀವಿ. ಈ ಭಾಗದಲ್ಲಿ ನಾನು ಬಂದಾಗಿಂದ ರೈತರ ಹತ್ರ ಹೋದಾಗೆಲ್ಲ ಹೇಳ್ತಾನೆ ಇದ್ದೀನಿ ಸರ್. ಬಟ್ ಆದ್ರೆ ಅದರಲ್ಲಿ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಸಬ್ಸಿಡಿ ರೇಟ್ ಇದೆ. ಅದನ್ನ ತಗೊಳ್ಳಿಕ್ಕೆ ರೈತರುಗಳು ಮುಂದೆ ಬರ್ತಾ ಇಲ್ಲ ಸರ್. ಯಾಕೆಂದ್ರೆ ಅವರು ಫಿಫ್ಟಿ ಪರ್ಸೆಂಟ್ ಹಾಕ್ಬೇಕಾಗ್ತದೆ. ಅದು ಬಿಟ್ರೆ ಇನ್ನ ಫಿಫ್ಟಿ ಪರ್ಸೆಂಟ್ ನಮ್ಮ ಇಲಾಖೆ ಕಡೆಯಿಂದ ಹೋಗ್ತದೆ. ಅವ್ರು ಅದನ್ನ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಮುಂದೆ ಬರ್ತಾ ಇಲ್ಲ ಸರ್. ಯಾಕಂದ್ರೆ ಅವ್ರಿಗೆ ಯಾವ ರೀತಿ ಅದು
ಫೈನಾನ್ಷಿಯಲ್.
ಫೈನಾನ್ಷಿಯಲಿ ಹೌದು ಸರ್. ಹಾಗೆ ಇನ್ನೊಂದು ಅವ್ರ ಹೆಸರಲ್ಲಿ ಕೂಡ ಜಮೀನ್ ಇರ್ಬೇಕಾಗ್ತದೆ. ಆಮೇಲೆ ನಮಗೆ ಇನ್ನೊಂದೇನ್ ಪ್ರಾಬ್ಲಮ್ ಇದೆ ಸರ್, ಅವ್ರ ಹೆಸರಲ್ಲಿ ಜಮೀನಿಲ್ಲ ಅಂದಾಗ ನಮಗೆ ಪರಿಹಾರ ಕೊಡ್ಲಿಕ್ಕೂ ಬರ್ತಾ ಇಲ್ಲ ಸರ್. ಸುಮಾರಷ್ಟು ಕೇಸ್ಗಳನ್ನ ನಾವು ರಿಜೆಕ್ಟ್ ಮಾಡ್ಲಿಕ್ಕೆ ಆಗ್ತಾ ಇದೆ. ಬಟ್ ಅದು ರೈತರುಗಳ ಕಷ್ಟಗಳನ್ನ ಅವ್ರು ಹೇಳ್ಕೊಳ್ತಾನೆ ಇರ್ತಾರೆ, ನಮಗೆ ಅದನ್ನ
ಅದೇ ಕಾನೂನು ಪ್ರಕಾರ ನಿಮಗೆ ಕಷ್ಟ.
ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಪೋಸ್ಟ್ ಮೆಟ್ರಿಕ್ ಇದಾವೆ. ಅದರಲ್ಲಿ ಎರಡು ಬಾಯ್ಸ್ ಇದೆ ಸರ್, ಒಂದು ಗರ್ಲ್ಸ್ ಇದೆ. ನಾಲ್ಕು ಗರ್ಲ್ಸ್ ಇದೆ ಸರ್ ಪೋಸ್ಟ್ ಮೆಟ್ರಿಕ್, ಮೂರು ಬಾಯ್ಸ್ ಇದೆ ಸರ್. ಉಳ್ದಂಗೆ ಅರ್ಜಿ ಎಲ್ಲ ಕರೆದಿವಿ ಸರ್. ಈಗ ತಮ್ಮದು ಸೆಲೆಕ್ಷನ್ ಪಟ್ಟಿ ಕಳ್ಸಿಕೊಟ್ಟಿವಿ ಸರ್. ಪ್ರೀ ಮೆಟ್ರಿಕ್ ಇದ್ದು, ಪೋಸ್ಟ್ ಮೆಟ್ರಿಕ್ ಇದ್ದು ಸೆಲೆಕ್ಷನ್ ಪಟ್ಟಿ ಮಾಡ್ತಾ ಇದೀವಿ ಸರ್. ಈಗ ಬಿಟ್ಟಿದ್ದಾರೆ. ಈಗ ಅದನ್ನು ತಮ್ಗೆ ಕಳ್ಸಿಕೊಡ್ತೀವಿ ಸರ್, ಸೆಲೆಕ್ಷನ್ ಮಾಡ್ಕೊಡ್ಬೇಕಂತ
ಸೆಲೆಕ್ಟ್ ಮಾಡೋದಂದ್ರಮ್ಮ, ನೀವು ಈಗ ಅರ್ಜಿ ಅರ್ಜಿಗಳು ಬಂದಿದೆಯಲ್ಲ, ಅದ್ರ ಹತ್ರ ಏನಾದರೂ ಜನ ಅಪ್ಲಿಕೇಶನ್ ಕೊಟ್ಟಿದ್ರೆ ಅದನ್ನು ನಾವು ಇಂಡೆಂಟ್ ಮಾಡಿಸ್ಕೊಡ್ತೀವಿ. ಇಲ್ಲಾಂದ್ರೆ ನೀವೇನು ಫೈನಲ್ ಮಾಡ್ತೀರೋ ಅದಕ್ಕೆ ನಾನು ಸೈನ್ ಹಾಕಿ ಕೊಡ್ತೀನಿ.
ಆನೆಗುಂದಿ ಹಾಸ್ಟೆಲ್ ನೀರಿನ ಪ್ರಾಬ್ಲಮ್ ಅದು ಸಾಲ್ವ್ ಆಗಲಿಲ್ಲ ಸರ್. ನಾವು ಜಸ್ಟ್ ಒಂದು ನಳ ಕೊಟ್ಟಿದ್ದಾರೆ ಸರ್ ಈಗ ಮೊದಲಿಂದ, ಅದು ನೀರು ಸಾಕಾಗ್ತಾ ಇಲ್ಲ. ಅದಕ್ಕೊಂದು ಆರ್ ಡಬ್ಲ್ಯೂ ಸಿ ತಾವು ಸ್ವಲ್ಪ ಡೈರೆಕ್ಷನ್ ಕೊಟ್ಟರೆ ಒಂದು ಹೊಸದ್ ಬೋರು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಸರ್.
ಯಾರಿದ್ದಾರೆ ಇಲ್ಲಿ?
ಪ್ರೊವೈಡ್ ಮಾಡಿ.
ಸರ್, ಆನೆಗುಂದಿ ಹಾಸ್ಟೆಲ್ಗೆ ಒಂದು ಬೋರ್ ಕೊರೆಸಿ ನೀರಿಂದು ಸಪ್ಲೈ ಆಗ್ಬೇಕಾಗುತ್ತೆ.
ಆಯ್ತು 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 ರೀ.
ನೀರಿನ ಬಹಳ ಸಮಸ್ಯೆ ಇದೆ
ಒಂದು ಇದು ಆ್ಯಕ್ಷನ್ ಪ್ಲ್ಯಾನ್ ಎಲ್ಲ ಐತೆ ಸರ್, ಬರ್ತಾವೆ, ಗ್ರ್ಯಾಂಟ್ ಬರ್ತದೆ ಸರ್.
ಸುಮಾರು ಈಗ.
ರೀಶ್
ರೆಡಿ ಫಂಡ್ಸ್ ಇದೆ ಅದಕ್ಕೆ?
ರೀಶಿ ಹಾಂ, ಬಂಡ ಫಂಡ್ ಬಂದಿದೆ ಸರ್.
ಬಂದಿದೆಯಾ? ಯಾಕಂದ್ರೆ ಅದು ಆಕ್ಷನ್ ಪ್ಲಾನ್ ತಗೊಂಡು ಬರೋದು ಇಮಿಡಿಯೇಟ್ ಆಗಿ ಮಾಡಿ.
ಸರಿ ಸರ್. ಮಾಡಿ ಸರಿ ಸರ್, ಸೇರಿಸ್ತೇವೆ.
ಯಾವ್ಯಾವ ವಾಟರ್ ಸಪ್ಲೈ ರಿಕ್ವೈರ್ಮೆಂಟ್ ಇದೆ ಎಲ್ಲ ಹಾಸ್ಟೆಲ್ಗೆ ಮಾಡಿಸಿದ್ದೀನಿ ಸರ್.
ಸರ್, ಇಲ್ಲ, ಜಯನಗರ್ ಜಯನಗರ್ ಒಂದು ಆಗಿಲ್ಲ ಸರ್.
ಯಾವ ಸರ್?
ಜಯನಗರ್ ಸಾಯಿ
ಮತ್ತೆ ನೀರು ನನ್ನ ಗಮನಕ್ಕೆ ತರಬೇಕಲ್ಲ.
ಇಲ್ಲ, ಲಾಸ್ಟ್ ಕೆ ಡಿ ಪಿಲಿ ಬಂತು ವಿಷಯ.
ಇಲ್ಲ ಇಲ್ಲ, ಇದು ಹೇಳಿಲ್ಲ.
ಇಲ್ಲ, ಲಾಸ್ಟ್ ಕೆ ಡಿ ಪಿಲಿ ಬಂದಿದೆ.
ಇಲ್ಲ ರೀ, ಹೇಳಿಲ್ಲ.
ಲೇಟಾಗಿ ಬಂದಿರುತ್ತೆ.
ಇದು ಅನ್ಬಲ್ನ ಇದೇ ಇದ್ರಲ್ಲಿ ಲಾಸ್ಟ್ ಟೈಮ್ ಕೂಡ ಬಂದಿರೋದು.
ಬೈಪಾಸಾ?
ಸರ್, ಅದೊಂದು ತಾವು ಅದೇ ಮೊನ್ನೆ ಅದು ಸೈಟಿನ ಬಗ್ಗೆ ತಾವು D C sir.
Not working working ಮೂವತ್ತೆರಡು ಅವ ಸರ್, not working ಹತ್ತು ಟೆನ್ ಇದಾವೆ ಸರ್. ಮತ್ತು ಹತ್ತು ಪೂರ್ತಿ ಹಾಳಾಗ್ಯಾವ ಸರ್. ಅವಕ್ಕೆಲ್ಲ ರೆಕ್ಟಿಫಿಕೇಷನ್ ಮಾಡ್ಬೇಕು ಸರ್. ಡೈರೆಕ್ಟರ್ ಸಾಹೇಬ್ರು ಇದು ಫಂಡ್ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಯಾರ ಸರ್. ಅವೆಲ್ಲ ಮಾಡಿಸ್ಕೊಡ್ತೀವಿ. ಈಗ ಮಾಡಿಸಿ ಟೆಂಡರ್ ಮೊದಲು ಯಾರು ಏಜೆನ್ಸಿ ಇರ್ತೋ ಅವರಿಗೆ ಕೊಡ್ತೀವಿ ಸರ್. ಮೂವತ್ತ್ಮೂರು ವರ್ಕ್ ಇದ್ವು ಸರ್. ಅದರಲ್ಲಿ ಇಪ್ಪತ್ತೆರಡು as per D P R complete ಆಗ್ಯಾವ ಸರ್. ಒಂದು as per D P R under progress ಇದೆ ಸರ್. ಇನ್ನು ಬ್ಯಾಚ್ ಟೂನಲ್ಲಿ ಇಪ್ಪತ್ತೈದು ವರ್ಕ್ ಸರ್ ಟೋಟಲ್. ಅದರಲ್ಲಿ ಇಪ್ಪತ್ನಾಲ್ಕು ಕಂಪ್ಲೀಟೆಡ್ ಆಗ್ಯಾವ ಸರ್. ಒಂದು ಬ್ಯಾಲೆನ್ಸ್ ಇದೆ ಸರ್. ಬ್ಯಾಲೆನ್ಸ್ ಒಂದು ವಿಪ್ರ ಮತ್ತು ಒಂದು ಚಿಕ್ಕ ಬೆನಕನಾಳ ಸರ್. ಈ ಸೆಕೆಂಡ್ ಇದು ಆದ ನಂತರ, ಅನುಮೋದನೆ ಆದ ನಂತರ ಸರ್, ಎರಡನೇ ಹಂತದ ಅನುಮೋದನೆ ಆದ ನಂತರ ಎಲ್ಲ ಕಾಮಗಾರಿ ಕಂಪ್ಲೀಟ್ ಮಾಡಿ ಹ್ಯಾಂಡ್ ಓವರ್ ಮಾಡ್ತೀವಿ ಸರ್. ಮನೆ ಮನೆಗೆ ನೀರು ಸರಬರಾಜು ಮಾಡಿ ಹರ್ ಘರ್ ಜಲ್ ಅಂತ ಮ ಇದು ಮಾಡಿ ಫೈನಲ್ ಮಾಡ್ತೀವಿ ಸರ್.
ಎರಡನೇ ಹಂತದಂದ್ರೆ ಎರಡನೇ ಹಂತದಂದ್ರೆ ಯಾವುದು ಮೊನ್ನೆ
ವರ್ಕ್ ಎಲ್ಲ ಬಲ್ ಮುಗಿಯುತ್ತೆ sir. Pipe line almost ninety percent achieve ಮಾಡ್ಯಾರ ಸರ್. ಇನ್ನೊಂದು ಟೆನ್ ಪರ್ಸೆಂಟ್ ಇದೆ. ಅದು ಆಯ್ತಂದ್ರೆ ಇನ್ನು ಎಕ್ಸಿಸ್ಟಿಂಗ್ ಓ ಎಸ್ ಟಿ ಬರ್ತದೆ ಸರ್. ಅದು ರಿಪೇರಿ ಮೇಂಟೆನೆನ್ಸ್ ಮಾಡಿದ್ರೆ ಅದು ನೆಕ್ಸ್ಟ್ ಅದಕ್ಕೂ ಸಪ್ರೇಟಾಗಿ ಬ್ಯಾಚ್ ಬಿಡ್ತೀವಿ ಸರ್.
ಬಟ್ ನೀವು ಟಾರ್ಗೆಟ್ ಅಂತ ಬರೋ ವರ್ಷ ಜೂನ್ ಒಳಗಡೆ ಕಂಪ್ಲೀಟ್ ಕೆಲಸ ಮುಗಿಬೇಕು. ನೀವು ಡೇ ಟು ಡೇ ಫಾಲೋ ಮಾಡಬೇಕು, ಅದು ನಿಮ್ಮ ಜವಾಬ್ದಾರಿ.
ಸರ್, ಫಾಲೋ ಹ್ಞೂ ಸರ್, ಫಾಲೋ ಮಾಡ್ತಾ ಇದ್ದೀವಿ ಸರ್.
ಫೋರ್ ಹಂಡ್ರೆಡ್ ಲ್ಯಾಕ್ಸ್ ಸರ್. ಅದರಲ್ಲಿ ಅಗೋಲಿ ವಿಟ್ಲಾಪುರದ್ದು ಸ್ಟಾರ್ಟ್ ಆಗಿದೆ ಸರ್ ವರ್ಕ್. ಈ ಹಂಡ್ರೆಡ್ ಲ್ಯಾಕ್ಸ್ದು ರೆಡ್ಡಿ ಬಂಕಾಪುರ ರೋಡ್ ಮೊನ್ನೆ ಪೂಜೆ ಮಾಡಿದ್ವಿ ಸರ್. ನಾಳೆ ನಾಡಿದ್ರಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ವರ್ಕ್ ಅದು. ಆಮೇಲೆ ಇನ್ನೊಂದು ಸಂಗಾಪುರ ಮಲ್ಲಾಪುರದ್ದು ಫೋರ್ ಕ್ರೋರ್ಸ್ ವರ್ಕ್ ಇದೆ ಸರ್. ಅದು ವರ್ಕ್ ಸ್ಟಾರ್ಟ್ ಆಗಿದೆ ಸರ್. ಸ್ಕ್ಯಾರಿಫೈಯಿಂಗ್ ಆಗಿದೆ, ಗ್ರಾವೆಲ್ ಆಗ್ತಾ ಇದ್ದಾರೆ ಸರ್. ಇನ್ನೊಂದು ಎಮ್ ಡಿ ಆರ್ ರಿನ್ಯೂವಲ್ಸಲ್ಲಿ ಮುಸ್ಲಾಪುರ್ ವೆಂಕಟಗಿರಿ ರೋಡ್ ಇದೆ ಸರ್. ಅದು ಮೊನ್ನೆ ಪೂಜೆ ಮಾಡಿದ್ರು ಸರ್. ಒಂದು ಟೂ ತ್ರೀ ಡೇಸಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸರ್. ಪಂಪ ಸರೋವರ ಬ್ರಿಡ್ಜ್ದು ವರ್ಕ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್. ಅದು ಫಾರೆಸ್ಟಿಂದ ಇನ್ನೂ ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸರ್ ಅದು.
ಯಾವ್ದು ಮಾಡ್ತಾ ಇದ್ದೀವಿ?
S S D P work ಈಗ ಒಂದೂವರೆ ಕಿಲೋಮೀಟರ್ ಬಿ ಎಂ ಮಾಡಿದೀವಿ ಸರ್, ಡಿ ಬಿ ಎಂ ಮಾಡಿದೀವಿ ಸರ್ ಸಂಗಾಪುರವರೆಗೂ. ಮುಂದಿನ ಸ್ಕ್ಯಾರಿಫೈ ಮಾಡ್ತಾ ಇದ್ದಾರೆ ಸರ್. ಅದು ಮಾಡಿ ಮುಗಿಸ್ತೀವಿ ಸರ್.
ನಮಗೆ ಕಂಪ್ಲೀಟ್ ಈ ಕಡೆ ಬಾಗಿಲಿಂದ ಸಾಯಿನಗರ ಕಲ್ಯಾಣೇಶ್ವರ ಕಾಲೇಜಿಗೆ ಇದು ಯಾವಾಗ ಮುಗಿಬೋದು?
ಹಾಂ ಸರ್. ಹಾಂ ಸರ್. ಸರ್, ಇನ್ನೊಂದು ತ್ರೀ ಮಂತ್ಸಲ್ಲಿ ಕಂಪ್ಲೀಟ್ ಮಾಡ್ತೀವಿ ಕಂಪ್ಲೀಟ್ ಮಾಡ್ತೀವಿ ಸರ್.
ಕಂಪ್ಲೀಟ್ ಅದು
ಹಾಂ ಸರ್.
ಸ್ಟ್ರಿಕ್ಟಾಗಿ ಕೆಲವೊಂದು ಹಳ್ಳಿಗಳನ್ನು ಬಂದ್ ಮಾಡಿಸಿದ್ವಿ ಸರ್. ಇನ್ನೂ ಕೆಲವು ಕಡೆ ಇದ್ದಾವೆ ಸರ್. ಆ ರೀತಿ ಕದ್ದು ಮುಚ್ಚಿ ಮಾಡ್ತಾರೆ ಸರ್, ಇನ್ನೂ ಓಪನ್ ಆಗಿಲ್ಲ ಸರ್ ಅವರು.
ಯಾವ ಎಲ್ಲಿದಾಗ ಬಂದಾಗಿಲ್ಲ.
ಸೊ ಆಮೇಲೆ ಸರ್ ಒಟ್ಟು.
ಎಲ್ಲಿ ಎಲ್ಲಿ ಬಂದಾಗಿಲ್ಲ ಸರ್ ಇನ್ನು.
ಯಾವುದು?
ಏನಿಲ್ಲ.
ಹಾಗೂ ರಿ- ಸಣ್ಣದು ರಿನ್ಯೂವಲ್ ಅಮೌಂಟ್ ಹಾಗೂ ಬಿ ಎಲ್ ಸಿ ಫಿಫ್ಟೀನ್ ಸರ್.
ಹೋಗಿದ್ ಹೋಗಿದ್ ಮೀಟಿಂಗಲ್ಲಿ ಕೂಡ ಹಂಗೆ ಮಾಡ್ಯಾರ ಸರ್.
ಒಟ್ಟು ನಮ್ಮ ವಲಯದ ವತಿಯಿಂದ ಮೂರು ಕೋಟಿ ಐವತ್ತೊಂಬತ್ತು ಲಕ್ಷದ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಗೌರ್ಮೆಂಟಕ್ಕೆ ರೆವೆನ್ಯೂವನ್ನು ಕಟ್ಟಿಸಿದ್ವಿ ಸರ್.
ಅಲ್ಲ, ಪಾಟೀಲ್ ಅವರೇ, ವರದಿ ಕೊಟ್ಟಿಲ್ಲ
ಇದು ಸ್ವಲ್ಪ ಆಪರೇಟರ್ ಸಮಸ್ಯೆ ಆಗಿತ್ತು.
ಅಲ್ಲ, ಮೀಟಿಂಗು ಕಾಲ್ಫರ್ ಮಾಡಿ ಮೀಟಿಂಗ್
ನೆಕ್ಸ್ಟ್ ಟೈಮ್ ಸರ್ ತೆಗೆದುಕೊಡ್ತೀವಿ ಸರ್ ಅಡ್ವಾನ್ಸ್.
ಸ್ವಲ್ಪ ಡೀಟೇಲ್ಡ್ ಆಗಿ ನೀವೇ ಎಕ್ಸ್ಪ್ಲೇನ್ ಮಾಡಿ ಮೀಡಿಯಾದವ್ರು ಬರ್ತಿರ್ತಾರೆ. ಯಾಕಂದ್ರೆ ಇಶ್ಯೂ ಇರೋದೇ ಇದ್ರ ಬಗ್ಗೆನೇ ಜಾಸ್ತಿ ಮಾತಾಡ್ತಾರೆ.
ಸರ್.
ಹೌದು, ಪೇಪರ್ಗಳಲ್ಲಿ ಸ್ವಲ್ಪ ನೀವು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ.
ಸರ್, ಈಗ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ದಾಖಲಾದ ಪ್ರಕರಣಗಳ ವಿವರ. ಏಪ್ರಿಲ್ ಸರ್, ಘೋರ ಪ್ರಕರಣ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಇಪ್ಪತ್ತು ಸರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹದಿನೈದು ಮೂವತ್ತೆರಡು. ಅದೇ ರೀತಿ ಒಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುನ್ನೂರ ಹತ್ತೊಂಬತ್ತು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಎರಡುನೂರ ಹತ್ತು ಪ್ರಕರಣಗಳು ದಾಖಲಾಗಿವೆ ಸರ್. ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂಬತ್ತು ಹನ್ನೊಂದು ಲೀಟರ್ ಮದ್ಯ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮುನ್ನೂರ ನಲವತ್ತಾರು ಲೀಟರ್ ಮದ್ಯವನ್ನು ಜಪ್ತುಪಡಿಸಿಕೊಳ್ಳಲಾಗಿದೆ ಸರ್. ಹಾಗೂ ಬಿಯರ್ ಮೂವತ್ತೊಂಬತ್ತು ಪಾಯಿಂಟ್ ಆರು ಲೀಟರ್ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಲವತ್ತಾರು ಪಾಯಿಂಟ್ ಒಂಬತ್ತು ಲೀಟರ್ ಮದ್ಯವನ್ನು ಜಪ್ತುಪಡಿಸಲಾಗಿದೆ ಸರ್. ಇಲ್ಲಿ ಯಾವುದೇ ರೀತಿ ಕಳ್ಳಭಟ್ಟಿ ಇರುವುದಿಲ್ಲ ಸರ್. ಅದೇ ರೀತಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಹಾಗೂ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಜೂನ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ದಾಖಲಾದ ಪ್ರಕರಣಗಳ ವಿವರ ಸರ್. ಘೋರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಟ್ಟು ಇಪ್ಪತ್ತೆರಡು ಸರ್. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎರಡು ಹಾಗೂ ಫಿಫ್ಟೀನೇ ಪ್ರಕರಣಗಳು ಸರ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದೂರ ಅರವತ್ತೆಂಟು ಹಾಗೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತಾರು. ಬಿ ಎಲ್ ಸಿ ಸರ್, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಪ್ಪತ್ತೈದು ಹಾಗೂ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಈಗ ಈ ಮೂರು ತಿಂಗಳ ಅವಧಿಯಲ್ಲಿ ಇಪ್ಪತ್ತ್ಮೂರು ಸರ್. ಅದೇ ರೀತಿ ಒಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ನೂರ ಅರವತ್ತೈದು ಪ್ರಕರಣಗಳು ದಾಖಲಾಗಿವೆ ಸರ್. ಹಾಗೂ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಐವತ್ತೊಂದು ಪ್ರಕರಣಗಳು ಸರ್. ಮದ್ಯವನ್ನು ಜಪ್ತುಪಡಿಸಿಕೊಂಡಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾಲ್ಕುನೂರ ಐವತ್ತೆರಡು ಲೀಟರ್ ಹಾಗೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಪಾಯಿಂಟ್ ಎಂಬತ್ತೆಂಟು ಲೀಟರ್.
ಔಟ್ ಆಫ್ ತಾಲೂಕಲ್ಲಿ ಸಿಕ್ಕಿತ್ತು ಪ್ರಕರಣ ಇಲ್ಲೇ ದಾಖಲೆ.
ಸಿಕ್ಕಿದೆ ಅಂತ ಹೇಳಿ ಅದು ಇಟ್ನಾಳ್ ಇಟ್ನಾಳ ಸಾಹೇಬರು
ರೆಡ್ಡಿ ಸರ್, ಅಲ್ಲಿ ಆ ಲಿಂಕ್ ಮ್ಯಾಗ ನಾವು ಅಲ್ಲಿಗೆ ಹೋಗಿ ಇದು ಮಾಡ್ಕೊಂಡ್ಬಂದಿವಿ ಸರ್.
ಸರ್, ಅವನು ಆರೋಪಿ ಸಿಕ್ಕಿರೋದು ಒಡ್ರಟ್ಟಿಯಲ್ಲಿ.
ಸೇವಿಸಿದವನ ಅಥವಾ
ಅಲ್ಲ, ಮಾರಾಟ.
ಅದು ಮಾರಾಟ ಮಾಡೋರು ಸರ್, ಮಾರಾಟ ಮಾಡೋರು ಸರ್ ಅವರು.
ಗಾಂಜಾ ಮಾರಾಟ ಮಾಡೋರು? ಒಡ್ಡಟ್ಟಿಯಲ್ಲಿ ಸಿಕ್ಕಿದ್ದಾನೆ ಅವನು.
ಹಾಂ, ಹೌದು, ಸಿಕ್ಕಿದ್ದಾರೆ ಸರ್ ಇಲ್ಲಿ.
ಅಲ್ಲ, ಅವನು ಪ್ರಾಪರ್ ಇಲ್ಲಿ ಯಾವ ಊರವನು?
ಸರ್, ಅವರು ಟೋಟಲ್ ಬಳ್ಳಾರಿ ಮತ್ತು ಕೇರಳ ಸರ್.
ಅಲ್ಲ, ಆರೋಪಿದ ಸ್ವಂತ ಊರು ಯಾವ್ದಂತ?
ಸರ್, ಅದು ಬಳ್ಳಾರಿ ಸರ್, ಬಳ್ಳಾರಿ ಮತ್ತು ಕೇರಳದವ್ರು ಸರ್ ಅವರು.
ಹಾ, ಕೇರಳ.
ಹಾಂ, ಕೇರಳ ಸರ್.
ಕೇರಳ ಬಂದವನು ಬಳ್ಳಾರಿಯಲ್ಲಿ ಇದ್ದಾನೆ ಅವನು.
ಇಲ್ಲ ಸರ್, ಎರಡು ಸರ್, ಇಲ್ಲಿ ಮೂರು ಜನ ಸರ್ ಬಳ್ಳಾರಿ.
ಬಳ್ಳಾರಿ ಮೂವರು, ಕೇರಳದಲ್ಲಿ ಮೂವರು, ಆರು.
ಹಾಂ ಸರ್, ಮೂವರು ಸರ್. ಅಂದ್ರೆ ಅವ್ರು ಇಲ್ಲಿ ಬಸಾಪುರದಾಗಿದ್ದರು ಸರ್ ಅವ್ರು ಆ್ಯಕ್ಚುಲಿ.
ಅದೇ ನಾನು ಹೇಳ್ತಾ ಇರೋದು, ಪ್ರಾಪರ್ ಬಳ್ಳಾರಿ ಮೂವರು, ಮೂರು ಮಂದಿ ಕೇರಳದವರು, ಆರು ಮಂದಿನ ಅರೆಸ್ಟ್ ಮಾಡಿದ್ದಾರೆ.
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್, ಎಸ್ ಸರ್.
ಗಂಜಾ ಸೇವನೆ ಮಾಡಿದವರು ಇಲ್ಲಿ ಅವ್ರನ್ನ ಮಾಡಿದ್ದೀರಾ?
ಇಲ್ಲಿ ವಡ್ರಟ್ಟಿ ಅವ್ರು ಸರ್ ಅವರು. ಹಾಂ ಹಾಂ ಸರ್, ಅವ್ರು ಮಾಡಿದ್ರು ಸರ್, ಅವ್ರು ಮಾಡಿದ್ರು ಸರ್.
ಎಷ್ಟು ಮಂದಿನ?
ಇಬ್ಬರು ಸರ್ ಅವರು, ಇಬ್ಬರು ಸರ್.
ಇಬ್ಬರು. ಬಟ್ ಇವಾಗ ನಿಮಗೆ ನಾನೊಂದು ಮಾತು ಹೇಳ, ಇವಾಗ ಮೂವರು ಬಳ್ಳಾರಿಯವರು ಮತ್ತು ಕೇರಳ ಮೂವರು ಇದ್ದಾರಲ್ಲ, ಆರು ಮಂದಿ.
ಹಾಂ ಸರ್,
ಇವಾಗ ನಿಮಗೆ ಇಲ್ಲಿ ಸೇವನೆ ಮಾಡಿರೋಂಥವ್ರು ಇಬ್ಬರು ಸಿಕ್ಕಿದ್ದಾರೆ.
ಹಾಂ ಸರ್.
ಬಟ್ ಆರು ಮಂದಿ ಇನ್ನೂ ಎಷ್ಟು ಮಂದಿಗೆ ಮಾರಿರ್ಬೋದು ಅವರು?
ಸರ್ ಇನ್ನೂ ಎನ್ಕ್ವೈರಿ
ಎನ್ಕ್ವೈರಿ ಅಂದ್ರೆ ಆರು ಮಂದಿಯಿಂದ ಖಂಡಿತವಾಗ್ಲೂ ಕೂಡ ನಿರಂತರ ಸಪ್ಲೈ ಆಗ್ತಾನೆ ಇರುತ್ತೆ, ಹೌದಾ? ಯಾರ್ಯಾರಿಗೆ ಸಪ್ಲೈ ಮಾಡಿದ್ರೆ ಆ ಹೆಸರೆಲ್ಲ ಲಿಸ್ಟ್ ತಗೋಬೋದು ನೀವು.
ಸರ್ ತಗೊಳ್ಳೋದು ಸರ್, ಇನ್ನೂ ಎನ್ಕ್ವೈರಿ ನಡೆದ ಸರ್ ಇದು.
ಇಲ್ಲ, ಸ್ವಲ್ಪ ಸೀರಿಯಸ್ ಆಗಿ ಮಾಡಿ.
Yes sir.
ನಾನು ಹೇಳೋದು ನೀವು ನೋಡಪ್ಪ, ಅದೇನಾದರೂ ಕೊಪ್ಪಳ ಇದರಲ್ಲಿ ಬಸಾಪುರದಲ್ಲಿ ಏನು ರಿಸಾರ್ಟ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ, ಅದಕ್ಕೇನು ಸರ್ಕಾರ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದೊಂದು ರೀತಿ ನನಗೆ ಒಳ್ಳೆಯದೇ ಅದು. ಅಂದರೆ ಅಟ್ಲೀಸ್ಟ್ ಆನೆಗುಂದಿ ಭಾಗದಲ್ಲಿ ಆ ರಿಸಾರ್ಟ್ಸ್ ಅವರೆಲ್ಲ ಬದುಕು ತೊಂದರೆ ಆಗ್ತಾ ಇತ್ತು ಅವ್ರಿಗೆ. ಬಸಾಪುರದಲ್ಲಿ ಶಿಫ್ಟ್ ಆಗಿದ್ದಕ್ಕೆ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ನಾನು ಸುಮ್ಮನೆ ಇದ್ದೀನಿ. ಬಟ್ ಅಲ್ಲಿ ಡ್ರಗ್ಸ್ ಪೆಡ್ಲರ್ಗಳು ಸಿಕ್ಕಿದ್ರೆ ಅವ್ರನ್ನ ತಗೊಂಡು ಬಂದು ಇಲ್ಲಿ ಗಂಗಾವತಿಯಲ್ಲಿ ತೋರಿಸಿ ಅರೆಸ್ಟ್ ತೋರಿಸೋಂಥ ಪರಿಸ್ಥಿತಿ ಬಂತು ಅಂದರೆ, ನಾನು ಇವತ್ತು ಮೀಡಿಯಾ ಮೂಲಕನೇ ಹೇಳ್ತಾ ಇದ್ದೀನಿ, M P M L A Ismail brothers ಇಬ್ಬರನ್ನ ಮತ್ತು ನಿಮ್ಮ ಅಧಿಕಾರಿಗಳೆಲ್ಲರನ್ನೂ ಕೂಡ ನಾನು ನ್ಯಾಷನಲ್ ಮೀಡಿಯಾ ಮುಂದೆ ನಿಲ್ಲಿಸ್ಬಿಟ್ಟು ನಾನು ಎಷ್ಟು ಗಲೀಜು ಮಾಡಬೇಕು ಅಷ್ಟು ಮಾಡ್ತೀನಿ. ಗಂಗಾವತಿ ಕೆಟ್ಟ ಹೆಸರು ಬಂದರೆ ಮಾತ್ರ ನಾನು ಬಿಡೋ ಪ್ರಶ್ನೆನೇ ಇಲ್ಲ ಯಾರನ್ನ ಕೂಡ. ಮತ್ತು ಪೊಲೀಸ್ ಆಫೀಸರ್ಸ್ ಇದಕ್ಕಿಂತ ಮುಂಚೆ ಕೂಡ ಹೇಳ್ತಾ ಇದ್ದೀನಿ, ಎಸ್ ಪಿಗೂ ಮಾತಾಡ್ತೀನಿ, ಎಸ್ ಪಿ ಕೂಡ ಇಲ್ಲ ಸರ್ ಕ್ಲಬ್ಗಳಾಗ್ತಾ ಇಲ್ಲ, ಗಾಂಜಾಗಳಾಗ್ತಾ ಇಲ್ಲ, ಡ್ರಗ್ಸ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಆಗದೇನೆ ಸುಮಾರು ಬಳ್ಳಾರಿ ನಮ್ಮ ಮನೆಗೆ ಬಂದು ಸುಮಾರು ಒಂದು ಏಳೆಂಟು ಹಳ್ಳಿಗಳ ಜನರು ಬಂದು ಕ್ಲಬ್ಗಳು ನಡೀತಾ ಇದೆ ಇಲ್ಲಿಗೆಲ್ಲ ವೆಹಿಕಲ್ಸಲ್ಲಿ ಅದೇನು ಸಣ್ಣ ಪುಟ್ಟ ಲಾರಿಗಳಲ್ಲಿ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟು ಕ್ಲಬ್ಗಳು ನಡೀತಾ ಇದ್ದಾರೆ, ಕಂಪ್ಲೀಟ್ ಹಂಗೆ ಓಡಾಟ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನನಗೇನಾದರೂ ನಾನೇ ಇನ್ನು ಪರ್ಸನಲ್ ಆಗಿ ನನಗೆ ಇನ್ನೊಂದು ವಾರ ಹತ್ತು ದಿನ ಬಿಟ್ಟು ನಾನೇ ಪಬ್ಲಿಕ್ಕಲ್ಲಿ ನನ್ನ ನನ್ನ ಕೈಗೆ ಯಾರಾದರೂ ಸಿಕ್ಕಿದ್ರೆ ಕ್ಲಬ್ಗಳು ನಡೆಸೋರಾಗಲಿ ಅಥವಾ ಡ್ರಗ್ಸ್ ವಿಷಯದಲ್ಲಾಗಲಿ ಕೂಡ ನಾನು ಹೇಳ್ತಾ ಇದ್ದೀನಿ ಕಂಪ್ಲೀಟ್ ಇವಾಗ ನಾನು ನ್ಯಾಷನಲ್ ಮೀಡಿಯಾ ಅಟೆನ್ಷನ್ ಗಂಗಾವತಿಗೆ ತೊಗೊಂಡು ಬರ್ತಾ ಇದ್ದೀನಿ. ಇನ್ನು ಮುಂದೆ ನಮ್ಮ ಏನು ನಮ್ಮ ಪತ್ರಕರ್ತರಲ್ಲಿ ಇದ್ದಾರಲ್ಲ, ಇವ್ರ ಜೊತೆ ನಿಮಗೆ ನ್ಯಾಷನಲ್ ಮೀಡಿಯಾದವರು ಕೂಡ ಪರ್ಮನೆಂಟಾಗಿ ಇಲ್ಲಿ ಇರಲಿಕ್ಕೆ ನಾನೇ ಬೇಕಿದ್ರೆ ಮನೆ ಕೊಟ್ಟು ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಹುಷಾರಾಗಿದ್ದರೆ ಪರವಾಗಿಲ್ಲ, ಇದು ನಿಮ್ಗೊಂದು ವಾರ್ನಿಂಗ್ ಅಂತ ಅನ್ಕೊಳ್ಳಿ.